ನಮ್ಮಿಂದ ನಡೀತಾ ಇರುವಂಥ ಯೂನಿವರ್ಸಿಟಿನ ಇವಾಗ ಅವ್ರು ಮುಚ್ಚಬೇಕು ಅಂತ ಅಂತಂದ್ರೆ ಅವ್ರ ಹತ್ರ ಫಂಡ್ ಇಲ್ಲ ಅಂತ, ಮತ್ತೆ ನಾವು ಕೊಡ್ತಿರೋ ಫೀಸ್ಗಳೆಲ್ಲ ಏನ್ ಮಾಡ್ತಿದ್ದಾರೆ?
ಏಕಾಏಕಿ ನಮ್ಮ ವಿಶ್ವವಿದ್ಯಾಲಯ ಮುಚ್ಚಲಿಕ್ಕೆ ಹೋದ್ರೆ ಬಡ ವಿದ್ಯಾರ್ಥಿಗಳು ಎಲ್ಲೋಗ್ಬೇಕು ಸರ್? ಬಡ ಪೋಷಕರು ಎಲ್ಲೋಗ್ಬೇಕು ಸರ್?
ಎಕನಾಮಿಕ್ ಮಿಸ್ಮ್ಯಾನೇಜ್ಮೆಂಟ್ನ ಸರಿ ಮಾಡ್ಕೊಳ್ಳಿಕ್ಕೆ ಅವರ ಮೇನ್ ಟಾರ್ಗೆಟ್ ವಿದ್ಯಾರ್ಥಿಗಳು.
ಒಂದು ಕಂಪನಿಗೆ ಹೋದಾದ್ಮೇಲೆ ಇದು ಯೂನಿವರ್ಸಿಟಿ ಕ್ಲೋಸ್ ಆಗಿದೆ ಅಂತ ಬರುತ್ತೆ. ಅವಾಗ ಆ ಸ್ಟೂಡೆಂಟ್ ಏನು ಮಾಡಬೇಕು?
ನಾನು SC caste ಆಗಿರೋದ್ರಿಂದ ನಂಗೆ ಎಷ್ಟು ಅಮೌಂಟ್ ಬರಬೇಕಿತ್ತು, ಸ್ಕಾಲರ್ಶಿಪ್ ಬರಬೇಕಿತ್ತು. ಏನೋ ಡಿಸ್ಟಿಂಕ್ಷನ್ ಸ್ಟೂಡೆಂಟ್, ಫಸ್ಟ್ ಕ್ಲಾಸ್ ಸ್ಟೂಡೆಂಟ್ಗಳಲ್ಲಿ ಯಾರಿಗೂ ಕೂಡ ಅಮೌಂಟ್ ಬರ್ತಾ ಇಲ್ಲ. ಯಾರು ತಗೊಂತಾ ಇದ್ದಾರೆ ಅಮೌಂಟ್? ಏನ್ ಮಾಡ್ತಿದ್ದಾರೆ ನಮ್ಮ ಅಮೌಂಟ್? ನಮ್ಮ ಅಮೌಂಟ್ ನಮಗೆ ಯಾಕೆ ಬರ್ತಾ ಇಲ್ಲ?
DK Shivakumar ಅವ್ರಿಗೆ ಹೇಳಲಿಕ್ಕೆ ಬಯಸ್ತಾ ಇರೋದಿಷ್ಟೇ, ನಿಮ್ಮ ಮಕ್ಕಳು ದೊಡ್ಡ ದೊಡ್ಡ ಯೂನಿವರ್ಸಿಟಿಗಳಲ್ಲಿ, ಅವು ಫಾರಿನ್ ಯೂನಿವರ್ಸಿಟಿಗಳಲ್ಲಿ ಓದ್ಕೊಂಡ್ಬರ್ತಾರೆ. ಬಡವರು ಮಕ್ಕಳು, ಬಡವರು ವಿದ್ಯಾರ್ಥಿಗಳು ಇವತ್ತು ವಿಶ್ವವಿದ್ಯಾಲಯದಲ್ಲಿ, ಗೌರ್ಮೆಂಟ್ ವಿಶ್ವವಿದ್ಯಾಲಯಗಳು ಓದ್ತಾ ಇರೋದನ್ನು ಕ್ಲೋಸ್ ಮಾಡಲಿ, ನೀವು ಅವರ ಜೀವನದ ಜೊತೆ ಚೆಲ್ಲಾಟವನ್ನು ಆಡ್ತಾ ಇದ್ದೀರಾ.
ಅಲ್ಲ, ಇವರಿಗೆ ಬೇರೆ ಫ್ರೀ ಬೀಸ್ ಕೊಡ್ಲಿಕ್ಕೆ ಇವ್ರಿಗೆ ದುಡ್ಡಿದೆ. ಸ್ಟೂಡೆಂಟ್ಸ್ನ ಎಜುಕೇಶನ್ ಅನ್ನು ಫುಲ್ಫಿಲ್ ಮಾಡಲಿಕ್ಕೆ ಇವ್ರಿಗೆ ಆರ್ಥಿಕ ನೆಪವನ್ನು ಕಾರಣವಾಗಿ ಇದಿರ್ತದೆ. ವಿದ್ಯಾರ್ಥಿ ವಿರೋಧಿ ರಾಜ್ಯ ಸರ್ಕಾರ ಇದು.
ಒಂದು SSP ಬಂದಿಲ್ಲ, ಇಂಜಿನಿಯರಿಂಗ್.